Pratidina Devara Vaakya.
ಪೇತ್ರನು ಬರೆದಂಥ ಮೊದಲನೆಯ ಪತ್ರಿಕೆ ಐದನೇ ಅಧ್ಯಾಯ ಹತ್ತನೆಯ ವಾಕ್ಯ, ಕ್ರಿಸ್ತನಲ್ಲಿ ನಿಮ್ಮನ್ನು ತನ್ನ ನಿತ್ಯ ಪ್ರಭಾವಕ್ಕೆ ಕರೆದ ಕೃಪಾಪೂರ್ಣನಾದ ದೇವರು ತಾನೇ ನೀವು ಸ್ವಲ್ಪ ಕಾಲ ಬಾಧೆಪಟ್ಟ ಮೇಲೆ ನಿಮ್ಮನ್ನು ಯೋಗ್ಯ ಸ್ಥಿತಿಗೆ ತಂದು ನೆಲೆಗೊಳಿಸಿ ಬಲಪಡಿಸುವನು. ಈ ವಾಕ್ಯದಲ್ಲಿ ನಮ್ಮನ್ನು ಆರಿಸಿಕೊಂಡಿರುವಂಥ ದೇವರು ನಮ್ಮನ್ನು ಮುನ್ನಡೆಸುವುದರ ವಿಷಯವಾಗಿ ತಿಳಿಸಿ ನುಡಿದಂಥ ಸಂಗತಿಗಳನ್ನು ವಿವರಿಸಲಾಗಿದೆ. ನೋಡುವಂಥ ಸಮಯದಲ್ಲಿ ವಾಕ್ಯದಲ್ಲಿ ಸ್ಪಷ್ಟವಾಗಿ ಹೇಳಲ್ಪಟ್ಟಿದೆ, ಕ್ರಿಸ್ತನಲ್ಲಿ ನಿಮ್ಮನ್ನು ತನ್ನ ನಿತ್ಯ ಪ್ರಭಾವಕ್ಕೆ ಕರೆದ ಕೃಪಾಪೂರ್ಣನಾದ ದೇವರು ಎಂಬುದಾಗಿ. ಅಂದ್ರೆ ದೇವರು ನಮ್ಮನ್ನು ಕ್ರಿಸ್ತನಲ್ಲಿ ತನ್ನ ನಿತ್ಯವಾದಂಥ ಪ್ರಭಾವಕ್ಕೆ, ಪರಲೋಕ ರಾಜ್ಯದ ಮಹಿಮೆಗೆ ಕರೆದಿರುವಂಥದ್ದು. ಏನೋ ಇಹಲೋಕದ ಕಾರ್ಯಗಳು, ಇಹಲೋಕದ ಸ್ವಲ್ಪ ಆಶೀರ್ವಾದಗಳನ್ನು ಹೊಂದಿ ಜೀವಿತವನ್ನು ಮುಗಿಸಿ ಬಿಡುವುದಕ್ಕಾಗಿ ದೇವರು ನಮ್ಮನ್ನು ಕರೆದಿಲ್ಲ. ಆದ್ದರಿಂದ ಕೃಪಾಪೂರ್ಣನಾದಂಥ ದೇವರು ತಾನೇ ನಾವು ಸ್ವಲ್ಪ ಕಾಲ ಬಾಧೆ ಪಟ್ಟ ಮೇಲೆ ನಮ್ಮನ್ನು ಯೋಗ್ಯ ಸ್ಥಿತಿಗೆ ತಂದು ನೆಲೆಗೊಳಿಸಿ ಬಲಪಡಿಸುವವನಾಗಿದ್ದಾನೆ. ಅಂದ್ರೆ ದೇವರು ತನ್ನ ರಾಜ್ಯದಲ್ಲಿ ನಮ್ಮನ್ನು ಸೇರಿಸಬೇಕೆಂಬುದಾಗಿ ಆ ಶಾಶ್ವತವಾದಂಥ ಪರಲೋಕ ರಾಜ್ಯದ ನಿವಾಸಿಗಳಾಗಿ ಆರಿಸಿಕೊಂಡ ಮೇಲೆ ಅದಕ್ಕಾಗಿ ನಮ್ಮನ್ನ ಸಿದ್ಧಪಡಿಸುವುದಕ್ಕಾಗಿ ಇಹಲೋಕದಲ್ಲಿ ಸ್ವಲ್ಪ ಕಾಲದ ಬಾಧೆಗಳನ್ನ, ಸ್ವಲ್ಪ ಕಾಲದ ಶೋಧನೆಗಳನ್ನ ಅನುಮತಿಸಬಹುದು. ಆದರೆ ಅದು ಶಾಶ್ವತವಲ್ಲ. ಅದರ ಮೇಲೆ ನೀವು ಜಯಶಾಲಿಗಳಾಗಿ ನಿಮ್ಮ ಜೀವಿತವೂ ಕೂಡ ರೂಪುಗೊಂಡು ಪರಲೋಕ ಸಂಸ್ಥಾನದವರಿಗೆ ತಕ್ಕಂತೆ ಎಲ್ಲದರಲ್ಲೂ ಬದಲಾವಣೆಗಳು ಉಂಟಾಗುವಂತೆ ಸ್ವಭಾವಗಳಲ್ಲಿ, ಯೋಚನೆಗಳಲ್ಲಿ, ಕಾರ್ಯಗಳಲ್ಲಿ ಕ್ರಿಸ್ತನನ್ನ ಹೋಲುವ ಹಾಗೆ ನೀವು ಮಾರ್ಪಡಬೇಕೆಂದೇ ದೇವರು ಈ ಕಾರ್ಯಗಳನ್ನ ಇಹಲೋಕದಲ್ಲಿ ಅನುಮತಿಸಿ ನಿಮ್ಮನ್ನು ರೂಪಿಸುತ್ತಾ ಇರುವಂಥದ್ದು. ಆದ್ದರಿಂದ ಇಹಲೋಕದಲ್ಲಿ ಬರುವಂತಹ ಕಷ್ಟಗಳನ್ನು ನೋಡಿ, ಸಮಸ್ಯೆಗಳನ್ನು ನೋಡಿ ಕುಂದಿ ಹೋಗಬೇಡಿ. ಅದೆಲ್ಲವೂ ಕೂಡ ತಾತ್ಕಾಲಿಕ. ಕಾರಣ ನೀವು ನಿತ್ಯ ಜೀವಕ್ಕಾಗಿ, ಪರಲೋಕದ ಶ್ರೇಷ್ಠ ಮಹಿಮೆಗಾಗಿ ಆರಿಸಿಕೊಳ್ಳಲ್ಪಟ್ಟವರು. ಈ ವರ್ಷವನ್ನು ಹಿಂತಿರುಗಿ ನೋಡುವಾಗ ಅನೇಕ ಬಾಧೆಗಳನ್ನು, ಅನೇಕ ಕಷ್ಟಗಳನ್ನು, ನಷ್ಟಗಳನ್ನು, ದುಃಖ ವೇದನೆಗಳನ್ನು, ತಿರಸ್ಕಾರಗಳನ್ನು ನೀವು ಅನುಭವಿಸಿರಬಹುದು. ಆದರೆ ಈ ವರ್ಷದ ಆರಂಭವನ್ನು ನೋಡ ಮಾಡಿದಂಥ ದೇವರು ಈ ವರ್ಷದ ಕೊನೆಯ ದಿನವನ್ನು ಕೂಡ ನೀವು ನೋಡುವಂತೆ ಮಾಡಿದ್ದಾರೆ. ಅಂದರೆ ದೇವರಿಗೆ ಇನ್ನೂ ಕೂಡ ನಿಮ್ಮ ಜೀವಿತದಲ್ಲಿ ಮಾಡಬೇಕಾಗಿರುವಂಥ ಅನೇಕ ಕಾರ್ಯಗಳಿವೆ. ಅದನ್ನೆಲ್ಲ ಮಾಡಿ ಮುಗಿಸಬೇಕೆಂಬುದಾಗಿ. ಅಷ್ಟೇ ಅಲ್ಲ, ನೀವು ಪಟ್ಟಂತ ಬಾಧೆಗಳಿಗೆ, ಕಷ್ಟಗಳಿಗೆ ತಕ್ಕಂಥ ಪ್ರತಿಫಲಗಳನ್ನು ಇಹಲೋಕದಲ್ಲಿ ಕೂಡ ನೀವು ಅನುಭವಿಸುವ ಹಾಗೆ ನಿಮ್ಮನ್ನು ಯೋಗ್ಯ ಸ್ಥಿತಿಗೆ ತಂದು ನೆಲೆಗೊಳಿಸಿ ಬಲಪಡಿಸಬೇಕೆಂಬುದಾಗಿ ಕರ್ತನು ವಿಶೇಷವಾದಂಥ ಯೋಜನೆಗಳನ್ನು ಇಟ್ಟಿದ್ದಾನೆ. ಅದು ಹೊಸ ವರ್ಷದಲ್ಲಿ ಪ್ರಾರಂಭವಾಗಲಿದೆ. ನೂತನವಾದಂಥ ಕಾರ್ಯಗಳು ನಿಮಗೋಸ್ಕರ ನೆರವೇರಲಿದೆ. ಕರ್ತನು ನಿಮ್ಮ ಪಕ್ಷದಲ್ಲಿ ನಿಂತು ಕೊಡುವಂಥ ಜಯಗಳನ್ನು, ನೀಡುವಂಥ ಆಶೀರ್ವಾದಗಳನ್ನು ಜೀವಿತದಲ್ಲಿ ಸಂಪೂರ್ಣವಾಗಿ ಅನುಭವಿಸುತ್ತೀರಾ. ಅದಕ್ಕಾಗಿ ದೇವರಿಗೆ ಕೃತಜ್ಞತೆಯಿಂದ ಸ್ತೋತ್ರಗಳನ್ನು ಸಮರ್ಪಿಸುತ್ತಾ ಸಿದ್ಧತೆಯೊಂದಿಗೆ ಮುನ್ನಡೆಯುವುದಾದರೆ ನಿಶ್ಚಯವಾದಂಥ ದೇವರ ಮಹಿಮೆಯನ್ನು ಕಾಣುತ್ತೀರಾ ಎಂಬುದನ್ನು ತಿಳಿದು ನಿತ್ಯತೆಗೆ ನಿಮ್ಮನ್ನು ಆರಿಸಿಕೊಂಡಿರುವಂಥ ಕರ್ತನ ಕರಗಳಲ್ಲಿ ಪೂರ್ಣವಾಗಿ ಸಮರ್ಪಿಸಿ ವಿಧೇಯತೆಯಿಂದ, ದೃಢತೆಯಿಂದ, ನಂಬಿಗಸ್ತತೆಯಿಂದ ವಿಶ್ವಾಸ ಜೀವಿತಗಳನ್ನು ಮುನ್ನಡೆಸೋಣ. ದೇವರ ಕರಗಳಲ್ಲಿ ಸಮರ್ಪಿಸಿ ಪ್ರಾರ್ಥಿಸೋಣ. ಯೇಸುವೆ ಸ್ತೋತ್ರ ರಾಜ, ಕೊಟ್ಟಂತ ದಿವಸಕ್ಕೋಸ್ಕರ ಸ್ತೋತ್ರ ಕರ್ತನೆ. ಈ ದಿವಸ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾನೆ. ಪ್ರತಿಯೊಂದು ಜೀವಿತಗಳನ್ನು ನೀನು ಆಳ್ವಿಕೆ ಮಾಡು, ಬಲಪಡಿಸು ಕರ್ತನೆ. ಹೌದಪ್ಪ, ನಿನ್ನ ವಾಕ್ಯದ ಮೂಲಕ ನಿನ್ನ ಒಟ್ಟಿಗೆ ಸ್ಪಷ್ಟವಾಗಿ ಮಾತನಾಡಿದ್ದೀಯ. ಕ್ರಿಸ್ತನಲ್ಲಿ ನಿನ್ನಮ್ಮನ್ನು ನಿತ್ಯ ಪ್ರಭಾವಕ್ಕೆ ಕರೆದಿದ್ದೀಯ. ಆದ್ದರಿಂದ ತಾತ್ಕಾಲಿಕವಾದಂಥ ಇಹಲೋಕದ ಬಾಧೆಗಳ ಮಧ್ಯದಲ್ಲಿ ಕೂಡ ಕರ್ತನೆ ನೀ ನಮ್ಮನ್ನು ಬಲಪಡಿಸಿ, ಕೃಪೆಯನ್ನು ಕೊಟ್ಟು ವಿಶೇಷ ರೀತಿಗಳಲ್ಲಿ ಮುನ್ನಡೆಸಿ ನಮ್ಮನ್ನು ರೂಪಿಸಿ ಕರ್ತನೆ ಯೋಗ್ಯ ಸ್ಥಿತಿಗೆ ತಂದು ನೆಲೆಗೊಳಿಸಿ ಬಲಪಡಿಸುವಂಥ ದೇವರೇ, ನಿನಗೆ ಪೂರ್ಣವಾದಂಥ ಮಹಿಮೆ ಉಂಟಾಗಲಿ. ನನ್ನನ್ನು ಕೇಳ್ತಾ ಇರುವಂಥ ಒಬ್ಬೊಬ್ಬರ ಜೀವಿತಗಳಲ್ಲಿ ಕೂಡ ಇದುವರೆಗೂ ಕರ್ತನ ಅನುಭವಿಸಿದಂಥ ಕಷ್ಟಗಳಿಗೆ, ದುಃಖಗಳಿಗೆ, ವರ್ಷದಲ್ಲಿ ಕಂಡಂಥ ಕೇಡುಗಳಿಗೆ ಶ್ರೇಷ್ಠವಾದಂಥ ಪ್ರತಿಫಲಗಳನ್ನು ಉಂಟು ಮಾಡುವಂತೆ ನೂತನ ವರ್ಷದಲ್ಲಿ ಕರ್ತನ ನೂತನ ಕಾರ್ಯಗಳನ್ನು ನೀನು ಮಾಡಲೇಬೇಕೆಂದು ಪ್ರಾರ್ಥಿಸ್ತಾ ಇದ್ದಾನೆ. ಅತಿಶಯವಾಗಿ ನಡೆಸು ಕರ್ತನೆ. ಈ ವರ್ಷ ಪೂರ್ತಿ ನಡೆಸಿದಂಥ ದೇವರು ನಿನಗೆ ಸ್ತೋತ್ರಗಳನ್ನು ಸಮರ್ಪಿಸುತ್ತಾ ನಮ್ಮ ಜೀವಿತವನ್ನ, ಭವಿಷ್ಯತ್ ಕಾಲಗಳನ್ನ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾ ಇದ್ದಾನೆ. ನಂಬಿಗಸ್ತನಾಗಿರುವಂಥ ನಿನ್ನ ಕರಗಳೇ ಮಹಿಮೆಯನ್ನ ತೋರ್ಪಡಿಸಲಿ. ನಿನ್ನ ನಾಮೊಂದೇ ಮಹಿಮೆಗಳಲ್ಲಿ ಕರ್ತನೆ. ನಿನ್ನ ಅರ್ಥಗೆ ಮಾಡುವಂಥ ನಿನ್ನ ಪ್ರೀತಿಗೋಸ್ಕರ, ಕೃಪೆಗೋಸ್ಕರ ಅಪ್ಪ ನಿನಗೆ ಸ್ತೋತ್ರಗಳು. ಪ್ರತಿಯೊಂದು ಜೀವಿತಗಳನ್ನ ಅಪ್ಪ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾ ಇದ್ದಾನೆ. ಆಶೀರ್ವದಿಸು, ಮಾನಿಸು, ಘನಪಡಿಸು. ಎಲ್ಲ ನಿನ್ನ ಕರಗಳಲ್ಲಿ ಸಮರ್ಪಿಸಿ ಎಲ್ಲ ಸುತ್ತಿಗೆ ಮಾತ್ಮನಿನೊಬ್ಬನಿಗೆ ಸಲ್ಲಿಸಿ ಯೇಸುವಿನ ನಾಮದಲ್ಲಿ ಬೇಡುತ್ತೆ ನಮ್ಮ ತಂದೆಯೇ, ಆಮೇನ್, ಆಮೇನ್.